ಕಾರ್ಮಿಕ ಬಂಧುಗಳಿಗೆ ನಮಸ್ಕರಿಸ್ತಾ, ನಮ್ಮ ರಾಜ್ಯಾಧ್ಯಕ್ಷರಿಗೆ ನಮಸ್ಕರಿಸ್ತಾ, ಬಂಧುಗಳೇ, ಇದು ನಾನು ಎರಡನೇ ದಿನ ನಿಮ್ಮ ಹೋರಾಟದಲ್ಲಿ ಪಾಲ್ಗೊಳ್ತಾ ಇರೋದು. ಇದಕ್ಕೂ ಮೊದಲು ಒಂದ್ಸಲಿ ಬಂದಿದ್ದೆ ನಾನು. ಎಚ್.ಡಿ. ಕುಮಾರಸ್ವಾಮಿ ಅವರು ಬಂದಿದ್ದ ದಿನ ಬಂದಿದ್ದೆ. ನನಗೆ ಅವತ್ತು ಬೇಜಾರಾಯ್ತು, ಅವರು ನಿಮಗೆ ಒಂದು ನಿಖರವಾದ ಆಶ್ವಾಸನೆ ಕೊಡ್ಲಿಲ್ಲ ಅನ್ನೋದೊಂದು ಬೇಜಾರಾಯ್ತು. ನೋಡ್ತೀನಿ, ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರೆ ಹೊರತು ನಿಮಗೆ ಕೊಡ್ತೀನಿ, ಮಾಡ್ತೀನಿ ಅಂತ ಹೇಳಿಲ್ಲ ಅನ್ನೋದು ನಮಗೊಂದು ಬೇಜಾರಾಯ್ತು. ನಾವು ಅವ್ರದ್ದೇ ಪಕ್ಷದವರೇ, ನಮಗೆ ಬೇಜಾರಾಯ್ತು. ಆದ್ರೆ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಇದ್ದಾರೆ ನಮ್ಮ ಹಿಂದ್ಗಡೆ. ನಾವು ಇಡೀ ರಾಜ್ಯದ ಹಿಂದ್ಗಡೆ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣ ಇದ್ದಾರೆ. ಕನ್ನಡಿಗರಿಗೆ ಎಲ್ಲೇ ಸಮಸ್ಯೆ ಬಂದ್ರೇನು, ಯಾವುದೇ ಸಮಸ್ಯೆ ಬಂದ್ರೇನು, ನಮ್ಮ ಪರವಾಗಿ ನಿಂತ್ಕೊಳ್ಳುವಂತ ಏಕೈಕ ಶಕ್ತಿ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣ ಇದ್ದಾರೆ ಅನ್ನೋ ಒಂದು ಭರವಸೆಯಿಂದ ನಾವು ನಮ್ಮ ಅವತ್ತ ನಾವು ಒಂದು ಒಂದು ಇದಕ್ಕೆ ಒಂದು ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಕಾರ್ಯಕ್ರಮವನ್ನು ಅನ್ಕೊಂಡ್ವಿ ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರ. ನಾವು ಚಾನ್ಸ್ ಅವರು ಹೇಳಿದ್ರು, ರಾಜೇಶ್ ಅಣ್ಣವರು ಈ ಒಂದು ದಿನಾಂಕವನ್ನ ನಿಗದಿ ಮಾಡಿ ಇವತ್ತು ಬಂದಿದ್ದೀವಿ. ಬಂದವರೇ, ಇದು ಪ್ರಾರಂಭ ಮಾತ್ರ ಅಂತ ಇನ್ನ ಇಲ್ಲ, ಪ್ರಾರಂಭ ಮಾತ್ರ. ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣವ್ರು ಅನ್ಕೊಂಡಿದ್ದು ಯಾವುದು ಇದುವರೆಗೂ ಅದು ಪೆಂಡಿಂಗ್ ಇರುವಂತಹ ಒಂದು ಸಮಸ್ಯೆನೇ ಇಲ್ಲ. ಅವ್ರು ಮುಟ್ಟಿದ್ದೆಲ್ಲ ಚೆನ್ನಾಗಿದೆ. ನಿಮ್ಮ ಕಾರ್ಯಕ್ರಮಗಳು ಕೂಡ, ನಿಮ್ಮ ಹೋರಾಟ ಕೂಡ ಯಶಸ್ವಿ ಆಗುತ್ತೆ ಅಂತೇಳಿ ಈ ಮುಖಾಂತರ ಹೇಳ್ತಾ ಇದ್ದೇನೆ. ಏನು ಕನ್ನಡಿಗೆ ಅನ್ಯಾಯವಾದಾಗ ಪ್ರಥಮ ಬಾರಿಗೆ ಬೆಳಗಾಂನ ಪ್ರಭಾಕರ್ ಕೋರೆ ಅವರಿಗೆ ಮಸಿ ಬಳಿಯುವ ಒಂದು ಕಾರ್ಯಕ್ರಮದಿಂದ ಹಿಡಿದು ವಿಧಾನಸೌಧದ ಮೆಟ್ಟಿಲು ಯಾರು ಮುಟ್ತಾರೆ ನೋಡ್ತೀವಿ ಅಂತ ಚಾಲೆಂಜ್ ಮಾಡಿದಂತಹ ಬೆಳಗಾವಿಯ ಮೇಯರ್ ಪ್ರಭಾಕರ್ ಕೋರೆ ಅವರಿಗೆ ಒಂಟಿ ಸಲಗದಂತೆ ನುಗ್ಗಿ ಮಸಿ ಮಾಡುವಂತಹ ಹುಲಿ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಈ ದಿನ ನಿಮ್ ಜೊತೆಯಲ್ಲಿದ್ದಾರೆ. ನೀವು ಯಾವುದೇ ಕಾರಣಕ್ಕ ಯಾವುದೇ ಒಂದು ಸಂದರ್ಭದಲ್ಲಿ ನೀವು ಕೂಗಬೇಕಾಗಿಲ್ಲ. ಪ್ರತಿಯೊಂದರಲ್ಲೂ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಇದ್ದಾರೆ. ಅದು ಯಾವ ನಿಮ್ಮ ಕೇಂದ್ರ ಕಚೇರಿ, ಬೆಂಗಳೂರು ಕಚೇರಿ ಕೂಡ ನಾವು ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಉಪಾಧ್ಯಕ್ಷ ಶಿವರಾಜಣ್ಣ ಅವರು ಹೇಳಿದ್ದಾರೆ. ನಾವು ಕೂಡ ಮುಳಬಾಗಿಲಿನಿಂದ ಒಂದು ಕೆಂಪು ಸೈನ್ಯವನ್ನು ಇಲ್ಲಿಂದ ಹೊರಟಿ ಆ ಒಂದು ಮುತ್ತಿಗೆ ಹಾಕಿದ ದಿನ ನಿಮ್ಮ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮುಳಬಾಗಿಲು ತಾಲೂಕಿನ ಜನತೆಯ ಪರವಾಗಿ ಆಶ್ವಾಸನೆಯನ್ನು ಕೊಡ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.